Hi ಎಲ್ರಿಗೂ ನಮಸ್ಕಾರ, welcome back to our YouTube channel. ನಾನಿವತ್ತು ತುಳಸಿ ಹಬ್ಬದ ದಿನ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವೆದರ್ ಅಂತೂ ಸೂಪರಾಗಿದೆ. ಹೈದ್ರಾಬಾದಲ್ಲಿ ಕೂಡ ಚಳಿ ಆಗಕ್ಕೆ ಸ್ಟಾರ್ಟ್ ಆಗಿದೆ. ನವೆಂಬರ್ ಡಿಸೆಂಬರ್ ಅಂತ ಅಂದರೆ ಎಲ್ಲ ಕಡೆನೂ ಚಳಿನೇ. ಸೊ ಇವಾಗ ಚಳಿಗೆ ಟೀ ಕಾಫಿ ಕುಡಿಬೇಕಂತ ಅನಿಸೇ ಅನಿಸುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ಟೀನ ಮಾಡ್ತಾಯಿದ್ದೆ.
ಏನೋ ಮಳೆ ಬರೋ ಥರ ಐತಲ್ವಾ? ನೆನ್ನೆ ಅಲ್ಲಿ ಗೌರಿಬಿದನೂರಿಗೆ ಮೊನ್ನೆ ನೈಟ್ ಸಿಕ್ಕಾಪಟ್ಟೆ ಮಳೆ ಅಂತೆ. ಆಂಟಿ ನಿಮಗೆ ಬರಲಿಲ್ವ ಮಳೆ ಅಂತ ಕೇಳ್ತಾ ಇತ್ತು ನೆನ್ನೆ. ಮಳೆನೂ ಇಲ್ಲ ಎಂಥದ್ದು ಇಲ್ಲ ಕಣಂಟಿ ಇಲ್ಲಿ ಅಂದೆ. ಮೇ ಬಿ ಇವತ್ತು ಮಳೆ ಬರೋ ಥರ ಐತೆ. ಬೆಳಗ್ಗೆಯಿಂದ ಏನು ಬಿಸಿಲು ಇಲ್ಲ, ಎಂಥದ್ದು ಇಲ್ಲ.
ಹಾಗೆ ಇಬ್ಬರು ಟೀ ಕುಡ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ನ ಮಾಡಿದ್ವಿ. ವೆದರ್ ಹೇಗಿದೆ ನೋಡ್ತಾ ಇರ್ಬೋದು ನೀವು. ಎಷ್ಟೊತ್ತಾದ್ರೂ ಚಳಿ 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 ಅನ್ನಿಸ್ತಾ ಇದೆ, ಇನ್ನು ಬಿಸಿಲೇ ಬಂದಿಲ್ಲ. ಹೈದ್ರಾಬಾದಲ್ಲಿ ಈ ಥರ ಚಳಿ ಅನಿಸೋದು ಅಪರೂಪ ಅಂತಲೇ ಹೇಳ್ಬೋದು. ಈ ಡಿಸೆಂಬರ್ ತಿಂಗಳಲ್ಲಿ ನಾನು ಲಾಸ್ಟ್ ಇಯರ್ ಬಂದಾಗ ಕೂಡ ಚಳಿ ಇತ್ತು, ತುಂಬಾ ಚಳಿ ಆಗುತ್ತೆ ಈ ಮಂತಲ್ಲಿ.
ಬೇಗ ಉದ್ದಾಗುತ್ತಲ್ಲ ಗಿಡ.
ನೆಕ್ಸ್ಟ್ ಮಂತ್ ಇನ್ನೂ ತುಂಬ ಚಳಿ ಆಗುತ್ತೆ ನವೆಂಬರ್ಗಿಂತ.
ಹ್ಞೂ, ಹೋದ್ ಸತಿದು ನಾನು ಹೋದ್ ಸತಿ ಪೂಜೆ ಮಾಡಿರೋದು ನೋಡಿದ್ದೀನಲ್ಲ, ಇವೆಲ್ಲ ಬಂದವೆ ಬೀಜಗಳಿದ್ವಲ್ಲ ಅವು ಬಂದಿದ್ದು.
ಅವೆಲ್ಲ ಹೊರಗಡೆ ಈ ಕಡೆ ಈ ಕಡೆ ಬಂದಿದೆ. ನಿನ್ನೆ ನಾನು ನೋಡಿದೆ ನೀವು ಬಿಟ್ಟಿರೋದು.
ಹಾಂ
ಇದಿನ್ನು ಈಗ ಚಿಕ್ಕ ಗಿಡ ಇದು.
ಹಾಂ,
ಅಲ್ಲಿ ಬಂತು ಅಂದ್ರೆ ಅಷ್ಟೇ ಉದ್ದಾಗುತ್ತೆ.
ಇದು ಎಲೆ ಮೇಲ್ಗಡೆ ಇವಾಗ ಹೊಸ್ದಾಗಿ ಬಂದಂಗೆ ಶೈನಿಂಗ್ ಕಾಣಿಸ್ತೈತೆ ನೋಡು.
ಹ್ಞೂ,
ಇಷ್ಟು ಇಷ್ಟು ಹೈಟ್ ಇತ್ತವ ಹಾಕಿಕೊಟ್ಟಾಗ.
ಅದ್ರ ಅರ್ಧ ತಾನೇ ಇದ್ದಿದ್ದು.
ಹಾಂ, ಕೆಳಗಡೆದು ಈತಲ್ಲ ಅಷ್ಟಿತ್ತು.
ಇಷ್ಟು ಹೈಟ್ ಇತ್ತಾ? ಯಾವುದು?
ಕೆಳಗಡೆದು ಈ ಕಡೆ ಸೈಡಲ್ಲಿ ಈತಲ್ಲ ಒಂದ್ಸರಿ ಇಷ್ಟು ಅಷ್ಟಿತ್ತು.
ಹ್ಞೂ,
ಇದು ನೆಲದಲ್ಲಿ ಬಿಡು, ಇದು ಒಣಗೋಗುತ್ತೆ
ಇಲ್ಲ
ಹಾಯ್ ಹಲೋ ಎಲ್ರಿಗೂ welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya Chethan Gowda vlogs. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವೆಲ್ಲ ತುಳಸಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಕೂಡ ತಿಳಿಸಿ. ಸೊ ಬನ್ನಿ ಇವಾಗ ಪೂಜೆ ಮಾಡೋಣ. ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ ತುಳಸಿ ಹಬ್ಬನ. ಇದು ನನ್ನ ಎರಡನೇ ವರ್ಷದ ತುಳಸಿ ಹಬ್ಬ ಹೈದರಾಬಾದಿಗೆ ಬಂದ್ಮೇಲೆ. ಆ, ಹೋದ್ ವರ್ಷನೂ ಕೂಡ ಸಿಂಪಲ್ ಆಗಿ ಸೆಲೆಬ್ರೇಟ್ ನ ಮಾಡಿದ್ದೆ, ಈ ವರ್ಷನೂ ಕೂಡ ಸೇಮ್ ಅದೇ ತರ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ರೆಡಿ ಆಗ್ಬಿಟ್ಟಿದ್ದೀನಿ. ಫ್ರೆಶ್ ಆಗಿ ಸ್ನಾನ ಮಾಡಿ ಸ್ಯಾರಿನ ಹಾಕೊಂಡು ಸಿಂಪಲ್ ಒಂದ್ ಸ್ಯಾರಿನ ವೇರ್ ಮಾಡಿದೀನಿ. ನನಗೆ ಈ ತರ ಪೂಜೆ ಏನೇ ಸಿಂಪಲ್ ಪೂಜೆ ಇದ್ರು ಸ್ಯಾರಿ ವೇರ್ ಮಾಡೋದಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸಿಂಪಲ್ ಸ್ಯಾರಿನ ವೇರ್ ಮಾಡಿ, ಆಲ್ರೆಡಿ ಇದು ವೇರ್ ಮಾಡಿರೋದೇ ಹಳೆ ಸ್ಯಾರಿನ, ಹೊಸದೇನಲ್ಲ, ಊರಿಂದಾನೇ ಎತ್ಕೊಂಡ್ಬಂದಿದ್ದು. ಸೊ ಇವಾಗ ರೆಡಿ ಆಗಿದ್ದೀನಿ, ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಿದೀನಿ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಇನ್ನ ಬ್ಯಾಂಗಲ್ ಒಂದು ಹಾಕೊಬೇಕು ಪೂಜೆ ಮಾಡೋದಕ್ಕೆ, ಇವಾಗ ರೆಡಿ ಮಾಡಿಟ್ಟಿದ್ದೀನಿ, ಅದೊಂದು ಹಾಕೊಂಡ್ಬಿಟ್ರೆ ರೆಡಿ. ಇನ್ನು ಈ ಸ್ಯಾರಿ ಬಗ್ಗೆ ಹೇಳೋದಾದ್ರೆ ಇದು ಹೋಲ್ ಸ್ಯಾರಿನೇ. ಇದು ನಾನ್ ಡಿಪ್ಲೊಮೊ ಮಾಡ್ತಿರ್ಬೇಕಾದ್ರೆ, ಡಿಪ್ಲೊಮೊ ಫ್ಯಾಷನ್ ಡಿಸೈನಿಂಗ್ ಮಾಡ್ತಿರ್ಬೇಕಾದ್ರೆ ತಗೊಂಡಂತ ಮೆಟೀರಿಯಲ್. ಬಟ್ ಅವಾಗೇನು ಸ್ಟಿಚ್ ಮಾಡ್ಕೊಂಡಿರ್ಲಿಲ್ಲ. ನಾನು ಶಾಪ್ ಇದ್ ಮಾಡ್ತಿರ್ಬೇಕಾದ್ರೆ, ಬ್ಯಾಂಗ್ಳೂರಲ್ಲಿ ಶಾಪ್ ನಡೆಸ್ತಾ ಇರ್ಬೇಕಾದ್ರೆ ಚಿಕ್ಕಪೇಟೆಯಲ್ಲಿ ಈ ಬಾರ್ಡರ್ನ ತಗೊಂಡೆ. ಈ ಬಾರ್ಡರ್ ತುಂಬಾ ದೊಡ್ಡದು ಬರುತ್ತೆ, ಇಷ್ಟೇನೋ ಇತ್ತು. ನಾನು ಕಟ್ ಮಾಡಿ ಕಟ್ ಮಾಡಿ ತ್ರೀ ಪಾರ್ಟಿಷನ್ ಮಾಡಿದ್ದೆ. ಇದು ಬೇರೆ ಇನ್ನೊಂದು ಯಾವ್ದೋ ಸ್ಯಾರಿಗೆ ಹಾಕೊಂಡಿದೀನಿ. ನನ್ಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡಿ ಹಾಕೋಬಹುದು ಆ ತರ ಇದು ಬಾರ್ಡರ್. ಇದನ್ನ ತಗೊಂಡು ಅಲ್ಲಿ ನಾನು ಬ್ಯಾಂಗ್ಳೂರ್ಗೆ ಹೋಗಾದ್ಮೇಲೆ ಇದಕ್ಕೆ ಬಾರ್ಡರ್ನ ಅಟ್ಯಾಚ್ ಮಾಡಿ ಈ ಸ್ಯಾರಿನ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಅಲ್ಲೂ ಒಂದ್ ತ್ರೀ ಫೋರ್ ಇಯರ್ಸ್ ಈ ಸ್ಯಾರಿನ ಉಡ್ಲೇ ಇಲ್ಲ. ಅದಾದ್ಮೇಲೆ ಯಾವ್ದು ನನ್ ಮದ್ವೆ ಆದ್ಮೇಲೆನೆ ಉಟ್ಕೊಂಡಿದ್ದಿ ಸ್ಯಾರಿ ಕರೆಕ್ಟ್. ಮದ್ವೆ ಆದ್ಮೇಲೆ ನೆಕ್ಸ್ಟ್ ಯಾವ್ದೋ ಫಂಕ್ಷನ್ ಇತ್ತು, ಊರಲ್ಲಿ ಮದ್ವೆ ಇತ್ತು, ಅದಕ್ಕೋಸ್ಕರ ವೇರ್ ಮಾಡಿದ್ದೆ ಈ ಸ್ಯಾರಿನ. ಅದಕ್ಕೆ ಒಂದ್ ನೆಟ್ಟೆಡ್ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಂಡೆ, ನೆನ್ಪ್ ಮಾಡ್ಕೊಂಡು ಓ ಸ್ಯಾರಿ ಇದೊಂದು ಬೇರೆ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನೇ ಈ ನೆಟೆಡ್ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಂಡೆ. ನಾನು ನನ್ನ ಬ್ಲೌಸ್ ಕಲೆಕ್ಷನ್ ಬ್ಲಾಗ್ ನ ಮಾಡಿದೀನಿ, ಆದಷ್ಟು ಬೇಗ ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕು, ಇನ್ನ ಎಡಿಟ್ ಮಾಡಿಲ್ಲ. ಸೊ ಹಾಗಾಗಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ನಾನು ಸ್ಟಿಚ್ ಮಾಡ್ಕೊಂಡಿರೋ ಅಂತ ಪ್ಯಾಟರ್ನ್ ಬ್ಲೌಸ್ ಡಿಸೈನ್ಸ್ ಯಾವ್ಯಾವ ತರ ನಾನೇ ಓನಾಗಿ ಕ್ರಿಯೇಟ್ ಮಾಡಿ ಸ್ಟಿಚ್ ಮಾಡಿರೋ ಅಂತ ಬ್ಲೌಸಸ್. ಸೊ ಇದಾಗಿತ್ತು ನನ್ನ ಸ್ಯಾರಿ ಸ್ಟೋರಿ. ನೋಡಿ ಎಷ್ಟು ಒಂದು ಫೋರ್ ಫೈವ್ ಇಯರ್ಸ್ ಇದನ್ನ ತಗೊಂಡು ಇಟ್ಕೊಂಡು ಬಾರ್ಡರ್ ಹಾಕಿ ಇಟ್ಟು, ಅದಾದ್ಮೇಲೆ ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್ ಇದು ಇದು ನನ್ನ ಸೆಕೆಂಡ್ ಟೈಮ್ ನಾನು ಈ ಸ್ಯಾರಿನ ವೇರ್ ಮಾಡಿರೋದು. ಆಲ್ಮೋಸ್ಟ್ ಸಿಕ್ಸ್ ಇಯರ್ಸೇ ಆಗೋಗ್ಬಿಟ್ಟಿದೆಯೇನೋ ಸ್ಯಾರಿ ತಗೊಂಡು. ಮೆಟೀರಿಯಲ್ ಮೆಟೀರಿಯಲ್ ಅಂತೂ ಸೂಪರ್ ಕ್ವಾಲಿಟಿ, ಈಗಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಕಲರ್ ನಾನು ತುಂಬಾ ಇಷ್ಟಪಟ್ಟು ತಗೊಂಡಿದ್ದು, ಬೇಬಿ ಪಿಂಕ್ ತುಂಬಾ ಇಷ್ಟ ಆಗುತ್ತೆ ಅಂತ. ಸೊ ಸೂಪರ್ ಆಗಿದೆ ಮೆಟೀರಿಯಲ್ ಅಂತೂ, ಸ್ವಲ್ಪನೂ ವೆಯ್ಟ್ ಇಲ್ಲ.
ಹಾಳಾಗೋ ಥರ ಇಲ್ಲ, ಎಕ್ಸ್ಪೆಂಡ್ ಆಗೋ ಥರ ಇಲ್ಲ. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಮಾತ್ರ. ನೋಡ್ತಾ ಇರ್ಬೋದು ಹೇಗೆ ಅನಿಸ್ತಿದೆ ನೋಡಿ. ಪ್ಲೈನ್ ಸ್ಯಾರಿ ತಗೊಂಡು ಬಾರ್ಡರ್ ಹಾಕೊಂಡ್ರೆ ಇದೇ ಸೇಮ್ ವರ್ಕ್ ಸ್ಯಾರಿಗೆ ಆಲ್ಮೋಸ್ಟ್ ಒಂದು two thousand thousand five hundred ಮೇಲೇನೆ ಇರುತ್ತೆ. ನಾವು ರೆಡಿ ತಗೊಂತೀವಿ. ಇಷ್ಟು ಚೆನ್ನಾಗಿರೋ ಬಾರ್ಡರ್, ಇಷ್ಟು ಚೆನ್ನಾಗಿರೋ ಮೆಟೀರಿಯಲ್ ಅಂದ್ರೆ. ನಾನು ಇದನ್ನು ತಗೊಂಡಾಗ ಸಿಕ್ಸ್ಟಿ ರುಪೀಸ್ ಪರ್ ಮೀಟರ್ ಇತ್ತು. ಪರ್ ಮೀಟರ್ ಸಿಕ್ಸ್ಟಿ ರುಪೀಸ್ ಇತ್ತು. ನಮಗೆ ಫೈವ್ ಅಂಡ್ ಹಾಫ್ ಮೀಟರ್ ಅಷ್ಟಾದ್ರೆ ಸಾಕು ಸ್ಯಾರಿಗೆ. ಏನೊಂದು ತ್ರೀ ಫಿಫ್ಟಿ ರುಪೀಸು ಏನೋ ಆಗಿತ್ತು ಸ್ಯಾರಿಗೆ, ಅಷ್ಟೇನೆ ಇದು ಆಗಿದ್ದು. ಮೆಟೀರಿಯಲ್ ಒಂದು ತ್ರೀ ಫಿಫ್ಟಿ ಅಂದ್ರೆ ಬಾರ್ಡರ್ಗೆ ಒಂದು ಫೋರ್ ಹಂಡ್ರೆಡ್ ಏನೋ ಹೇಳಿದ್ರು. ನಾನು ತ್ರೀ ಫಿಫ್ಟಿ ರುಪೀಸ್ ಏನೋ ಪೇ ಮಾಡಿದ್ದೆ. ತ್ರೀ ಫಿಫ್ಟಿ ರುಪೀಸ್ ಆದ್ರೂ ಈ ತರ ಇದು ಏನ್ ಬಿಡ್ತಿದೆ, ಇದು ಇನ್ನ ಡಬಲ್ ಸೈಜ್ ಎಕ್ಸ್ಟ್ರಾ ಬರುತ್ತೆ. ಅಲ್ಲಿಗೆ ತ್ರೀ ಪಾರ್ಟಿಷನ್ ಆಗಿ ನಾನು ಕಟ್ ಮಾಡಿದ್ದೀನಿ. ಇದನ್ನ ಒಬ್ರು ಕಸ್ಟಮರ್ಗೂ ಹಾಕಿದ್ದೀನಿ ನಾನು, ನಾನು ಇನ್ನೊಂದು ಸ್ಯಾರಿಗೆ ಹಾಕಿದ್ದೀನಿ. ಟೋಟಲ್ ತ್ರೀ ಸ್ಯಾರೀಸಿಗೆ ಬಂತು ಇದು. ತ್ರೀ ಸ್ಯಾರೀಸಿಗೆ ತ್ರೀ ಫಿಫ್ಟಿ ರುಪೀಸ್ ಪೇ ಮಾಡ್ದಂಗಾಯ್ತು ಈ ಈ ಲೇಸ್ಗೆ. ಅಷ್ಟೇ ಇದ್ದಿದ್ದು ಲೇಸು. ಸ್ಟೋನ್ ಎಲ್ಲ ಏನೂ ಇಲ್ಲ, ನೀವು ನೋಡ್ಬೇಕು ನೋಡ್ಬೋದು. ಸ್ಟೋನ್ ಇಲ್ಲ. ಸ್ಟೋನ್ ಇದ್ರೆ ಚೆನ್ನಾಗಿರಲ್ಲ ಆಕ್ಚುಲಿ, ಸ್ಟೋನ್ ಎಲ್ಲ ಬಿದ್ದೋಗುತ್ತೆ. ಇದು ಸ್ಟೋನ್ ಏನೂ ಇಲ್ಲ, ನೋಡೋದಕ್ಕೆ ಸ್ಟೋನ್ ತರಾನೇ ಕಾಣಿಸುತ್ತೆ. ಸೂಪರ್ ಲುಕ್ ಕೊಡೋದಕ್ಕೆ ಲುಕ್ ಕೊಡುತ್ತೆ. ಮತ್ತೆ ಪಾರ್ಟಿ ವೇರ್ ತರ, ನೀವು ಯಾವ್ದಾದ್ರು ಪಾರ್ಟಿಗೆ, ಬರ್ಡೇ ಫಂಕ್ಷನ್ಗೆ ಈ ತರ ಎಲ್ಲ ವೇರ್ ಮಾಡೋದಕ್ಕೆ ಸೂಪರ್ ಆಗಿರುತ್ತೆ. ಯಾವಾಗ್ಲೂ ಬಾರ್ಡರ್ ಸ್ಯಾರಿಗಿಂತ ಈ ತರದ್ದು ವರ್ಕ್ ಸ್ಯಾರೀಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಯಾವ್ದಾದ್ರು ಬ್ಲೌಸ್ ವೇರ್ ಮಾಡ್ಬೋದು. ನಾ ಇದೇ ಬ್ಲೌಸ್ ಅಂತ ಏನೂ ಇಲ್ಲ. ನಾನು ಇದಕ್ಕೆ ವೈಟ್ ಮ್ಯಾಚ್ ಆಗುತ್ತೆ ಅಂತ ನಾನು ನೆಟ್ಟೆಡ್ ಇದೆಲ್ಲ ಆವಾಗ ಟ್ರೆಂಡಿಂಗ್ ಅಲ್ಲಿ ಇತ್ತಲ್ಲ, ಸೊ ಹಾಗಾಗಿ ನಾನು ಮದ್ವೆಲಿ ಈ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ ಅಷ್ಟೆ. ಅದಕ್ಕೆ ಒಂದು ಸಿಲ್ವರ್ ನೆಕ್ಲೆಸು, ಒಂದು ನಾರ್ಮಲ್ ಇಯರಿಂಗ್ಸ್ ವೇರ್ ಮಾಡಿದ್ದೆ. ಸೊ ಇಲ್ಲಿ ಪೂಜೆನ ಶುರು ಮಾಡಿದೆ. ಸಿಂಪಲ್ಲಾಗಿ ರಂಗೋಲಿನ ಹಾಕಿ ಕಮಲ ಹೂವನ್ನ ಪೂಜೆನ ಶುರು ಮಾಡಿದೆ. ನಾನಿಲ್ಲಿ ಮಂಗಳವಾರ ಪೂಜೆ ಮಾಡ್ತಾ ಇರೋದು. ಇಲ್ಲಿ ಮಂಗಳವಾರ ಸಂಜೆಯಿಂದ ಟೈಮಿಂಗ್ಸ್ ಶುರುವಾದರೆ ಬುಧವಾರ ಮಧ್ಯಾಹ್ನ ಅಷ್ಟರಲ್ಲಿ ಟೈಮಿಂಗ್ಸ್ ಲಾಸ್ಟ್ ಆಗುತ್ತೆ ಅಂತ ಇತ್ತು. ಸೊ because ನಾವು ಬುಧವಾರ ಸಂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೆಳಗ್ಗೆ ಪೂಜೆ ಮಾಡೋದಕ್ಕಿಂತ ಸಂಜೆ ದೀಪ ಹಚ್ಚಿ ಪೂಜೆನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಂಗಳವಾರ ಸಂಜೆನೇ ಮಾಡಿದ್ದು. ಇಲ್ಲ ಹೈದ್ರಾಬಾದಲ್ಲಿ ಎಲ್ಲರೂ ಮಂಗಳವಾರನೇ ಮಾಡಿದ್ದು. ಸೊ ಹಾಗಾಗಿ ನಾನು ಕೂಡ ಮಂಗಳವಾರ ಸಂಜೆನೇ ಪೂಜೆನ ಮಾಡಿದೆ.
ಸೊ ನೋಡ್ತಾ ಇರ್ಬೋದು, ಹೀಗೆ ನಮ್ಮ ಪೂಜೆ ಆಯಿತು. ನನಗೆ ಗೊತ್ತಿರೋ ಮಟ್ಟಿಗೆ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡು ಅದಾದಮೇಲೆ ಮನೇಲಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಮಶ್ರೂಮ್ ಬಿರಿಯಾನಿನ ಮಾಡೋಣ, ಸ್ವೀ ವೆಜ್ಜಲ್ಲಿ ಏನಾದರೂ ಮಾಡಬೇಕಲ್ವ, ಸೊ ಹಾಗಾಗಿ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬನ್ನಿ.
ಸೊ ನಾನಿವತ್ತು ಮಶ್ರೂಮ್ ಬಿರಿಯಾನಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ ನಾನು. ನೀವು ಬಿರಿಯಾನಿ ಮಾಡುವಂಥ ಕಡಾಯಲ್ಲಾದರೂ ಮಾಡ್ಬೋದು ಅಥವಾ ಕುಕ್ಕರಲ್ಲಾದರೂ ಕುಕ್ಕರ್ ಆದರೂ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ ಅದು. ಸೊ ನಾನಿಲ್ಲಿ ಕುಕ್ಕರ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಮಶ್ರೂಮ್ ದಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕುಕ್ಕರ್ ಆದರೆ ದಮ್ ಕಟ್ಟೋಕ್ಕೆ ಈಸಿ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಅದು ಬೇಡ ಅಂತಂದರೆ ಲಿಡ್ ಕ್ಲೋಸ್ ಮಾಡೋ ಅಂಥದ್ದು ಯಾವುದಾದ್ರೂ ಪಾತ್ರೆನ ನೀವು ಯೂಸ್ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಫೋರ್ ಫೈವ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಲ್ಲುವು, ಮರಾಠಿ ಮೊಗ್ಗು, ಅನಾನಸ್ ಹೂವು ಹಾಗೆ ಒಂದೆರಡು ಪಲಾವ್ ಎಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕಸ್ತೂರಿ ಮೇಥಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೇಥಿನ ನೀವು ಎಣ್ಣೆಗೆ ಹಾಕೋದ್ರಿಂದ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಇವಾಗ ಒಂದು ಎರಡು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಇಟ್ಟಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಈ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಬಾಸ್ಮತಿ ರೈಸ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು twenty to twenty five minutes ನೆನೆಸಿ ಎತ್ತಿಟ್ಕೋಬೇಕು. ಈಗ ಇದಕ್ಕೆ ಎರಡು ಏಲಕ್ಕಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದ ನಂತರ ನಾನಿಲ್ಲಿ ಮಶ್ರೂಮ್ನ ತಗೊಂಡು ವಾಶ್ ಮಾಡಿ ಅದರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಒಂದು ಫೈವ್ ಮಿನಿಟ್ಸು ಕುಕ್ ಆಗೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ರುಬ್ಬೋದಕ್ಕೆ ನೋಡ್ತಾ ಇರ್ಬೋದು, ಎರಡು ದಪ್ಪದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಒಂದು ಒಂದೂವರೆ ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಫುಲ್ಲು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಇಡಿಯಷ್ಟು, ನಮ್ಮ ಕೈಯಲ್ಲಿ ಒಂದು ಇಡಿಯಷ್ಟು ಕೊತ್ತಂಬರಿನ ತಗೊಂಡಿದ್ದೀನಿ. ಹಾಗೆ ಒಂದು ಇಡಿಯಷ್ಟು ಪುದೀನ. ನಾವು ಗ್ರೀನ್ ಕಲರ್ ಮಾಡ್ತಾ ಇರೋದ್ರಿಂದ ಕಲರ್ ಬರಬೇಕು ಅಂದರೆ ಆದಷ್ಟು ಕೊತ್ತಂಬರಿ ಪುದೀನಾನ ಜಾಸ್ತಿ ಸೇರಿಸ್ಕೊಳ್ಳಿ. ಅದಕ್ಕೆ ಚಕ್ಕೆ, ಒಂದು ಐದಾರು ಮೆಣಸು, ಒಂದು ಮೂರು ಲವಂಗನೂ ಕೂಡ ಸೇರಿಸಿ ರುಬ್ಕೋಬೇಕು. ಇವಾಗ ರುಬ್ಕೊಂಡ್ಬಿಟ್ಟು ಬರೋಣ. ನೋಡ್ತಾ ಇರ್ಬೋದು ಫೈನ್ ಪೇಸ್ಟ್ ಆಗಿದೆ ಇವಾಗ. ಈಗ ನೋಡ್ತಾ ಇರ್ಬೋದು ನೀವು ಮಶ್ರೂಮ್ ಚೆನ್ನಾಗಿ ಬೆಂದು ಎಣ್ಣೆನ ಬಿಟ್ಕೊಂಡಿದೆ. ಇದಕ್ಕೆ ಈ ರುಬ್ಕೊಂಡಿರೋ ಅಂಥ ಮಸಾಲಾನ ಸೇರಿಸ್ಕೊಳ್ಳೋಣ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಕಲರ್ ಹೇಗಿದೆ ಅಂತೇಳಿ.
ಇದು ಚೆನ್ನಾಗಿ ಫ್ರೈ ಆಗಲಿ, ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡೋಣ ಇದನ್ನು. ಎರಡು ಟೊಮೊಟೊನ ಪ್ಯೂರಿ ಮಾಡ್ಕೊಳ್ಳೋಣ, ಪೇಸ್ಟ್ನ ಮಾಡ್ಕೊಳ್ಳೋಣ. Because ಟೊಮೊಟೊನ ಅದ್ರ ಜೊತೆನೇ ರುಬ್ಬಿದ್ರೆ ಅದು ಸ್ಮೆಲ್ಲು ಬೇರೆ ಬರುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ, ಡಾರ್ಕ್ ಗ್ರೀನ್ ಕಲರ್ ಈ ಥರ ಬರಲ್ಲ. ಸೊ ಹಾಗಾಗಿ ಟೊಮೊಟೊನ ಸಪ್ರೇಟ್ ರುಬ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಇದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೊಂದು ಫೈವ್ ಮಿನಿಟ್ಸ್ ಬೇಯಲಿ, ಇವಾಗ ಕುಕ್ ಆಗಲಿ.
ಈ ಕಪ್ಪಲ್ಲಿ ಎರಡು ಕಪ್ ರೈಸ್ನ ತೊಗೊಂಡಿರೋದ್ರಿಂದ ಫೋರ್ ಕಪ್ ಆಫ್ ವಾಟರ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಬಟ್
ಮಸಾಲೆ ಇರೋದ್ರಿಂದ ಹಾಫ್ ಕಪ್ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ ನಾನು ವಾಟರ್ನ. ನೀವು ಇದಕ್ಕೆ ಜೀರಾ ರೈಸ್ ಆದರೂ ಯೂಸ್ ಮಾಡ್ಬೋದು, ಬಾಸುಮತಿ ರೈಸ್ ಆದರೂ ಯೂಸ್ ಮಾಡ್ಬೋದು, ನಾರ್ಮಲ್ ರೈಸ್ ಆದರೂ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಬಾಸುಮತಿ ರೈಸ್ ಜೀರಾ ರೈಸಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಜೀರಾ ರೈಸ್ ಇರಲಿಲ್ಲ, ಬಾಸುಮತಿ ರೈಸ್ನ ಯೂಸ್ ಮಾಡಿದ್ದೀನಿ ನಾನು. ಇವಾಗ ಇದಕ್ಕೆ ವಾಟರ್ನ ಸೇರಿಸ್ಕೊಬಿಡೋಣ. ಹಾಫ್ ಕಪ್ ಕಮ್ಮಿ ಸೇರಿಸ್ಕೊಂಡಿದ್ದೀನಿ ನಾನು. ಮಸಾಲೆ ಇರೋದ್ರಿಂದ, ಮಸಾಲೆಯಲ್ಲಿ ಸ್ವಲ್ಪ ನೀರಿರೋದ್ರಿಂದ ಮತ್ತು ಉದುರುದ್ರಾಗಿ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಕಮ್ಮಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಆಗಲೇ ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನೋಡಿ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು ನೀವು. ಸೊ ಇದು ಕುದಿ ಬಂದಮೇಲೆ ರೈಸ್ನ ಸೇರಿಸ್ಕೊಳ್ಳೋಣ. ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರನ್ನ ಸೇರಿಸ್ಕೊಳ್ಳೋರು ಮೊಸರು ಕೂಡ ಸೇರಿಸ್ಕೋಬೋದು. ಮೊಸರು ಸೇರಿಸ್ಕೊಳ್ಳೋರು ಒಂದು ಫೋರ್ ಟೇಬಲ್ ಸ್ಪೂನು ಅಥವಾ ಸೌಟಲ್ಲಾದರೆ ಒಂದು ಎರಡು ಸೌಟು ಮೊಸರನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ನಿಂಬೆಹಣ್ಣು ಫುಲ್ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಕುದೀತಾ ಇದೆ, ನೋಡ್ತಾ ಇರ್ಬೋದು. ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡೋಣ. ಒಂದು ಅಥವಾ ಎರಡು ಕೂಗನ್ನ ಕೂಗಿಸ್ಕೊಂಡ್ರೆ ರೆಡಿ ಆಗುತ್ತೆ. ಇದು ಫುಲ್ಲು ದಮ್ ಹೋದ್ಮೇಲೆ, ವಿಷಲ್ ಹೋದ್ಮೇಲೆ ಓಪನ್ ಮಾಡಬೇಕು. ಬಿಸಿ ಬಿಸಿ mushroom dum biryani ready. Taste ಹೇಗಿದೆ ನೋಡಿಬಿಟ್ಟು ಹೇಳ್ತೀನಿ. ಸೂಪರಾಗಿ ಬಂದಿರುತ್ತೆ ಆ್ಯಕ್ಚುಲಿ. ಸ್ಮೆಲ್ ಅಂತೂ ಘಮ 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 ಅಂತೈತೆ. ತುಂಬ ಹೊಟ್ಟೆ ಹಸಿತ್ತು ಅಂತ ತಿಂದೇ ಬಿಟ್ಟಿದ್ದೀವಿ. ಹೆಂಗಿತ್ತು ಚಿನ್ನ ಟೇಸ್ಟು?
ಸ್ವಲ್ಪ ಖಾರ ಆಗಿದೆ.
ಚೂರು ಖಾರ ಇದೆ.
ಟೇಸ್ಟ್ ಎಲ್ಲ ಚೆನ್ನಾಗೈತೆ, ಸ್ವಲ್ಪ ಖಾರ ಆಗಿದೆ.
ಹಾಂ, ಖಾರ ಕಮ್ಮಿ ಆಗಿದೆ ಅಂದ್ಕೊಂಡು ಹಾಕ್ಬಿಟ್ಟೆ. ಚೂರು ಖಾರ ಆಗೈತೆ, ಅದು ಬಿಟ್ಟರೆ ಸೂಪರ್ ಇದೆ ಅಂತ. ಅಂಥ ಖಾರ ಏನಾಗಿಲ್ಲ,
ಅಂಥ ಖಾರ ಏನಿಲ್ಲ ಬಿಡು,
ಒಂಚೂರು ಅಷ್ಟೇ. ನಾವು ಖಾರನೇ ತಿನ್ನಲ್ಲ, ಹಾಗಾಗಿ ನಮ್ಗೆ ಹಂಗೆ ಅನ್ನಿಸ್ತಿದೆ ಅಷ್ಟೆ. ಚೆನ್ನಾಯ್ತಾ?
ಚೆನ್ನಾಗೈತೆ.
ತಿಂದ್ರೆ ಎಲ್ಲ ಫಸ್ಟೇ ದಪ್ಪ ಇದೆ ಅಂತಾರೆ.
ದಪ್ಪದಿದೆಯಾ ಅಂತಂದರೆ ತಿಂದ ತಕ್ಷಣ ಯಾರು ದಪ್ಪ ಆಗಲ್ಲ, ತಿನ್ನೋದು ಬಿಟ್ಟ ತಕ್ಷಣ ಯಾರು ಸಣ್ಣ ಆಗಲ್ಲ, ಆಯಿತಾ? ನಾವೇನು ತಿಂತೀವಿ,
ನಾನು ತಿನ್ನೋದೇ ಕಮ್ಮಿ, ಅದ್ರಲ್ಲಿ ಇನ್ನೇನು ದಪ್ಪ ಆಗೋಣ.
ನೀನು ತಿನ್ನೋದೇ ಇಲ್ಲ ಜಾಸ್ತಿ ನಾವು ಊಟನ. ಏನು ತಿಂತೀವಿ ಅನ್ನೋದು ಇಂಪಾರ್ಟೆಂಟು. ಹೆಲ್ದಿಯಾಗಿ ತಿನ್ನಬೇಕು. ಹಂಗಂತ ಊಟ ಬಿಟ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಶಕ್ತಿನೇ ಇರಲ್ಲ ಆಮೇಲೆ ಅಷ್ಟೇ. ದಪ್ಪ ಆಗ್ತಿದೀಯ ಅಂತ ಊಟ ಬಿಡೋಕ್ಕಾಗಲ್ಲ. ಏನು ತಿಂದೇ ಇದ್ರೂ ದಪ್ಪ ಆಗ್ತೀವಿ, ನಮ್ಮ ಬಾಡಿ ಇರೋದೇ ಹಂಗೆ. ಎಲ್ಲರ ಬಾಡಿನೂ ಒಂದೇ ಥರ ಇರಲ್ಲ. ತಿಂದು ತಿಂದು ಮಲ್ಕೊಳ್ಳೋರು ದಪ್ಪನೇ ಆಗಲ್ಲ. ಹಂಗನ್ನಕ್ಕೋದ್ರೆ ನಾವು ಹೆಲ್ದಿಯಾಗಿ ತಿನ್ನಬೇಕು ಯಾವಾಗ್ಲೂ ಅಷ್ಟೇ.
ಸರಿ.
ಜೊತೆಗೆ ಆ್ಯಕ್ಟಿವ್ ಆಗಿರಬೇಕು, ವಾಕ್ ಮಾಡಬೇಕು, ಇಲ್ಲ ಜಿಮ್ಗೆ ಹೋಗಬೇಕು, ಯಾವುದಾದ್ರೂ ಇರಬೇಕು. ಇಲ್ಲ ಅದು ಯಾವುದೂ ಸಾಧ್ಯ ಇಲ್ಲ. Because shop ಅಂದರೆ ನಿಮಗೆ ಗೊತ್ತಿರುತ್ತೆ, ಬೇಕ್ರಿ ಅಂದರೆ ಬೇಗನೆ ಶಾಪಿಗೆ ಹೋಗಬೇಕು, ನೈಟ್ ಕ್ಲೋಸ್ ಮಾಡೋದು ಲೆವೆನ್ ಆಗುತ್ತೆ, ಊಟ ತಿಂಡಿ ಡಿಫ್ರೆನ್ಸು, ಟೈಮಿಂಗ್ಸಿಗೆ ಕರೆಕ್ಟಾಗಿ ನೈಟ್ ಊಟ ಮಾಡೋದಕ್ಕಾಗಲ್ಲ, ಊಟ ಮಾಡಿದ ತಕ್ಷಣ ಮಲಗೋದು, ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅದೆಲ್ಲ ಆಮೇಲೆ ಸರಿ ಹೋಗುತ್ತೆ, ಅದೆಲ್ಲ ಏನು ಪ್ರಾಬ್ಲಮ್ ಅಲ್ಲ.
ಹಾಗೆ ಅಪರೂಪಕ್ಕೆ ಒಂದೊಂದು ಸಲ ಅನ್ಹೆಲ್ದಿ ಫುಡ್ಸ್ನೂ ತಿನ್ನಬೇಕು. ಯಾವಾಗಲೂ ಹೆಲ್ದಿಯಾಗೇ ತಿನ್ನೋಕ್ಕಾಗಲ್ಲ, ಯಾವಾಗಲೂ ಅನ್ಹೆಲ್ದಿಯಾಗೂ ತಿನ್ನೋದಕ್ಕಾಗಲ್ಲ. ನಾವು ತಿನ್ನೋ ಫುಡ್ಡಲ್ಲಿ ಸೆವೆಂಟಿ ಪರ್ಸೆಂಟ್ ಹೆಲ್ದಿಯಾಗಿ ತಿಂದರೆ ಒಂದು ತರ್ಟಿ ಪರ್ಸೆಂಟ್ ಅವಾಗ ಇವಾಗ ಅನ್ಹೆಲ್ದಿಯಾಗೂ ತಿನ್ನಬೇಕಾಗತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for all watching this video. Love you all. Bye bye, take care.